ನನ್ ಗಂಡ ಅನ್ಸ್ಕೊಂಡಿರೋನೋ ಅದೆಲ್ಲೋಗಿದನೋ ನನ್ ಕಾಣಲ್ಲ. ನನ್ಗಂತೂ ಈ ನರ್ಸ್ ಕೆಲಸ ಸಾಕ್ ಸಾಕಾಗಿ ಹೋಗೈತೆ. ಏನ್ ಮಾಡೋದು, ಇದೆಲ್ಲಾನು ಹೆದ್ರಿಸಿ ಮನೆಗೆ ಬಂದ್ರೆ ನನ್ನ ಗಂಡನ್ ತನಿಖೆ.
ಹಲೋ, ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ? ಯಾರೇ ನೀನು ಚೆಲುವೆ?
ನೋಡುರೆ ಊರ್ವಶಿ, ಮುಂದೆಗಡೆಯಿಂದ ನೋಡುರೆ ಐಶ್ವರ್ಯ ರೈ, ಅಡಿಯಿಂದ ಮುಡಿವರೆಗೂ ನೋಡ್ತಾ ಇದ್ರೆ ನನಗೆ ನಿಂತಲೇ ಸರ್ತ ಸುಟ್ಟಂಗುತ್ತ ಬಾಯಿಲಿರೋ ಜೊಲ್ಲು. ಸದ್ಯ ನನ್ನ ಟೈಮ್ಗೆ ಸುತ್ತಮುತ್ತ ಯಾರೂ ಇಲ್ಲ. ಇವಳು ಏನಾದ್ರು ಮಾಡಿ ಪಟಾಯಿಸ್ಕೊಬಿಟ್ರೆ ನನಗೆ ಫುಲ್ ಇದಾಗುತ್ತಾ. ಇವಳು ನನ್ನ ಹೆಂಡತಿ,
ಯಾಕೆ ನನ್ ಪಕ್ಕದ ಮನೆಯೊಳಗೆ ತಿಳ್ಕೊಂಡೇನ್ಲ?
ನನ್ನ ಹೆಂಡತಿಗೆ ನಾನೇ ಡೌ ಹೊಡಿಕೊಂಡಾಗಿದೆ. ಸದ್ಯ ಹೆಂಗೋ ನನ್ನ ಟೈಮ್ ಚೆನ್ನಾಗಿತ್ತು, ಕೆಲಸ ಕೆಟ್ಟೋಗ್ಬಿಡುದು. ಹಿರಿಯರು ಹೇಳಿದು ಆ ತಾತ್ರಕ್ಕೆ ಏನು ಮಾಡಬಾರ್ದು, ಕೂತು ನಿಂತು ಇಂದು ಮುಂದು ಯೋಚನೆ ಮಾಡಿ ಮಾಡಬೇಕು ಅಂತ ಯೋಚನೆನ.
ಏನ
ಏ ರಂಬೆ, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ದೆ ಈ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಏನೇ ಮಾಡ್ತದ್ಯಾ?
ಏನು? ಅಯ್ಯೋ, ಶುರುವಾಯ್ತು ನಿನ್ ರಾಮಾಯಣ. ನೋಡ್ರಿ, ನಾಳೆ ಕುಟುಂಬ ಯೋಜನೆ ಕ್ಯಾಂಪ್ ಇತ್ತಲ್ಲ, ಕೆಲವು ಕೇಸ್ಗಳನ್ನ ಹಿಡಿಬೇಕಾಗಿತ್ತು. ಆಮೇಲೆ ಯಾರ್ಯಾರನ್ನ ಕರ್ಕೊಂಡೋಗಿ ಕಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ.
ಅಲ್ಲ ಕಲೆ ರಂಬೆ, ನೀನ್ ಯೋಚನೆ ಮಾಡಕ್ಕೆ ಈ ನಡು ರಸ್ತೆನೇ ಬೇಕಾಗಿತ್ತಾ? ಬೆಳಗ್ಗೆ ಆ ಬಸ್ ಸ್ಟ್ಯಾಂಡ್ ಹತ್ರ ಯಾವ ಒಂದ್ ಜೊತೆ ನಾವು ಮಾತಾಡ್ತಾ ನಿಂತಿದ್ದಲ್ಲ, ಯಾರಮ್ಮ ಅವನು?
ಅದಾ, ಅವನ ಹೆಂಡತಿಗೆ ಆಪರೇಷನ್ ಆಗಿತ್ತು, ಮಗು ಬಾಣ್ತಿ ಹೇಗಿದ್ದಾರೆ ಅಂತ ವಿಚಾರಿಸ್ತಾ ಇದ್ದೆ.
ಅವನು ಶ್ರೀರಾಮಚಂದ್ರನ ಇಲ್ಲ ಶ್ರೀಕೃಷ್ಣ ಪರಮಾತ್ಮನ?
ಅಂದ್ರೆ
ಅಂದ್ರೆ ಶ್ರೀರಾಮಂಗೆ ಸೀತೆ ಒಬ್ಳೆ ಹೆಂಡ್ತಿ, ಶ್ರೀಕೃಷ್ಣಂಗೆ ರಾಧೆ ರುಕ್ಮಿಣಿ ಅವರು ಇವರು ಅಂತ ಸೈಡ್ ಪಾಡಲ್ಲಿ ಇರ್ತಾರಲ್ಲ, ಹಂಗೇನಾದ್ರೂ ಅವ್ರಿಗೂ ಇದೇನಾರ ಇದ್ದಾರ ಅಂತ.
ಯಾಕೆ ನೀ ಮಡಿಕೊಂಡಿದೀಯಾ? ನೀನೇನಾದ್ರೂ ಮಡಿಕೊಂಡಿದೀಯಲ್ಲ?
ಅಯ್ಯೋ, ಯಾಕಂಗ್ ಕೇಳ್ತೀಯ? ಒಬ್ಳೇ ಹೆಂಡ್ತಿ, ಈಗ ನಾನ್ ನಿನಗಿದ್ದೀನಲ್ಲ ಹಾಗೆ.
ಹಂಗಾದ್ರೆ ಅವ್ನ್ ಮತ್ತೆ ಏನಾರು ಸಿಕ್ಕುರೆ ಅವನ್ ಜೊತೆ ಮಾತಾಡ್ಬೇಡ ಚಿನ್ನ.
ಯಾಕೆ ನನ್ನ?
ಯಾಕಂದ್ರೆ ಅವನ ಹೆಂಡತಿ ಬಾಂತಾನ್ ಟೈಮು, ಅವನಿಗೂ ಬೇರೆ ಏನು ಕೆಲಸ ಇಲ್ಲ, ಚಳಿ ಬೇರೆ.
ವಾ
ನೀನ್ ಏನಾರು ತಳ್ಕು ಪಳ್ಕು ಮಾಡಿ ಪಟ ಇಸ್ಕೊಬಿಟ್ರೆ ನಾನೇನ್ ಮಾಡ್ಲಿ?
ಅಯ್ಯಯ್ಯಲ್ಲ, ಏನ್ ನಿನ್ನಂಗೆಲ್ಲ ಬರ್ಗೆಟ್ಕೊಂಡ್ ನಿಂತ್ಕೊಂಡವ್ರಂತ ತಿಳ್ಕೊಂಡಿದೀಯಲ್ಲ? ಥು, ಯಾವಾಗ ನೋಡಿದ್ರು ಅನುಮಾನ ಪಡ್ತಾ ಇದೆಯಲ್ಲ. ಅಲ್ಲ, ನನ್ನೇನು ಆ ಟೈಪ್ ಅಂತ ತಿಳ್ಕೊಂಡಿದೀಯಾ? ಯಾವ ಟೈಪ್ ಅದು ಅದು ಗೊತ್ತಿಲ್ವಾ? ಇಟ್ಕೊಂಡಿದ್ಯಲ್ಲ?
ಸದ್ಯಕ್ಕೆ ಆ ವಿಷಯ ಬಿಡು, ನಾನು ತಮಾಷೆಗಂದೆ.
ಹಾ.
ರಂಬೆ,
ಏನು?
ಬೆಳಗ್ಗೆ ಒಂಥರ ಡ್ರೆಸ್ ಹಾಕಿದೆ, ಈಗ ಒಂಥರ ಡ್ರೆಸ್ ಹಾಕಿದ್ಯಲ್ಲ, ಈ ಡ್ರೆಸ್ನ ಎಲ್ಲಿ ಚೇಂಜ್ ಮಾಡ್ಕೊಂಡೆ?
ಎಲ್ಲಿ ಅಂದ್ರೆ ಆ ಸೂಲ್ಗಿತ್ತಿ ಮನೇಲಿ ಚೇಂಜ್ ಮಾಡ್ದೆ.
ಆ ಸೂಲ್ಗಿತ್ತಿ ಮನೇಲಿ ಚೇಂಜ್ ಮಾಡ್ಕೊಳ್ಳುವಂತ ಗನಂದಾರಿ ಕೆಲಸ ಏನಿತ್ತು ಅದೇ ಕೆಲಸವ ನಮ್ಮ ಮನೆಗೆ ಬಂದು ಮಾಡ್ಕೊಂಡಿರ ಆಯ್ತಿರ್ಲಿವ?
ಹ್ಮ್
ರಂಬೆ,
ಸಾಕು ಬಿಡ್ಲ, ಹೋಯ್ತದೆ ಮೇಕಪ್ಪು.
ಇದೇನಿದು ಕೆನ್ನೆ ಕೆಂಪಾಗಿದೆ, ಯಾರ ಕಚ್ಚಂಗದಲ್ಲ, ಯಾರು ಕಚ್ಚುದು?
ಇದ ಆ ಸೂಲ್ಗಿತ್ತಿ ಮನೇಲಿದ್ದು ಹುಡುಗ ಕಚ್ಚಿದ್ದು.
ಆ ನನ್ನ ಮಾವಂಗೆ ಎಷ್ಟಿರ್ಬೇಕು ಕೆಚ್ಚು. ಅವನೇನಾರು ಯಾರು ಅಂತ ಹೇಳು, ಅವನ ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ.
ಅಯ್ಯ, ನಿಂತ್ಕೊಳ್ಳ ಅಮ್ಮಿ ಕಡು, ನಾನು ಕಂಡಿವ್ನಿ ಕಣ. ನೋಡು, ನಿಂತರ 10 ಜನ ಹೋದ್ರು ಅವನೇನು ಮಾಡಕ್ಕಾಗಕ್ಕಿಲ್ಲ.
ಯಾಕೋ?
ಯಾಕೆಂದ್ರೆ ಅದು 3 ವರ್ಷದ ಮಗು ಕಲ.
ಓಹೋ, ಏ 3 ವರ್ಷದ ಮಗುನ?
ಮತ್ತೆ
ಅಲ್ಲ, ನಿನ್ ಕೆನ್ನೆ ಇದ್ ನೋಡೂರೆ ನನ್ನಂತ ಯಾವನ ರಸಿಕ ರಾಜನೇ ಕಚ್ಚಿರ್ಬೇಕು ಅನಿಸ್ತದಲ್ಲ.
ನೋಡು, ಮಾತೆತ್ತಿದ್ರೆ ನಿನಗೆ ಯಾವಾಗ ನೋಡಿದ್ರು ನನ್ನ ಮೇಲೆ ಅನುಮಾನ. ನಿನಗೇನು ನನ್ನ ಮೇಲೆ ಅನುಮಾನ ಇದೆಯೋ ಇಲ್ವೋ ಅಂತ ಹೇಳ್ಬಿಡು ಅಷ್ಟೇನೆ.
ರಂಬೆ, ನಿನ್ ಮೇಲೆ ಅನುಮಾನ ಇಲ್ಲ ಕಣಮ್ಮ.
ಏನು ಮತ್ತಿನ್ನೇನಿದೆ?
ಚಿನ್ನ, ನಂಬಿಕೆ ಇರುವುದಕ್ಕೆ ತಾನೇ, ನಂಬಿಕೆ ಇರುವುದಕ್ಕೆ ತಾನೇ ನಮ್ಮನೆ ಮಠ ಅಪ್ಪ ಅಮ್ಮ ಎಲ್ಲಾರನ್ನು ಬಿಟ್ಬಿಟ್ಟು ನಿನ್ನ ಹಿಂದೆಗಡೆ ಓಡೋಡಿ ಬಂದುದು.
ನಾನು ಅಷ್ಟೇ ಅಲ್ವೇನ್ಲ, ನೀನ್ ಇಂಥವನು ಅಂತ ಗೊತ್ತಾದ ಮೇಲೆ ನಿನ್ನ ಲವ್ ಮಾಡಿ ಮದ್ವೆ ಆಗಿದ್ದು. ಮುಂದಕ್ಕೇನಿಲ್ವೇ? ಅಷ್ಟೇ. ಇಷ್ಟ.
ಆಹಾ, ನನ್ ಬಂಗಾರು
ಅಷ್ಟೇ.
ಸಾಂಗ್ ಬರ್ಬೇಕಲ್ಲ.